ನಮಸ್ಕಾರ. ಈ ವಿಡಿಯೋದಲ್ಲಿ ಡಿಜಿಲಾಕರ್ ಬಗ್ಗೆ ತಿಳ್ಕೊಳ್ಳೋಣ. ಲಾಕರ್ ಬಗ್ಗೆ ನಮಗೆ ಗೊತ್ತು. ಇದ್ಯಾವ್ದಪ್ಪ ಡಿಜಿಲಾಕರ್ ಅನ್ಕೊಂಡ್ರಾ? ನಾವು ಲಾಕರ್ನಲ್ಲಿ ಮುಖ್ಯವಾಗಿರುವಂತಹ ವಸ್ತುಗಳನ್ನ ಹೇಗೆ ಇಡ್ತೀವೋ ಅದೇ ರೀತಿ ಕೆಲವು ಮುಖ್ಯವಾದ ದಾಖಲೆಗಳನ್ನ ಅಧಿಕೃತ ವೆಬ್ಸೈಟ್ಗಳಿಂದ ಡೌನ್ಲೋಡ್ ಮಾಡಿ ಇಟ್ಕೊಳ್ಳುವಂತಹ ಒಂದು ಡಿಜಿಟಲ್ ಲಾಕರ್ ಆಗಿದೆ. ಡಿಜಿಟಲ್ ಇಂಡಿಯಾದ ಉಪಕ್ರಮದಡಿಯಲ್ಲಿ ಭಾರತ ಸರ್ಕಾರ ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಒದಗಿಸಿರುವ ಭಾರತೀಯ ಡಿಜಿಟಲೀಕರಣ ಆನ್ಲೈನ್ ಸೇವೆಯಾಗಿದೆ. ಇದರಲ್ಲಿ Aadhaar card, driving licence, marks card, vehicle registration ಡಾಕ್ಯುಮೆಂಟ್ಗಳನ್ನು ಆಯಾ ಇಲಾಖೆಯಿಂದ ಡೌನ್ಲೋಡ್ ಮಾಡಿ ಇಟ್ಕೊಳ್ಬಹುದು. ಹೀಗೆ ಇಲಾಖೆಯ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಿರೋದ್ರಿಂದ ಈ ದಾಖಲೆಗಳು ಮಾನ್ಯತೆಯನ್ನ ಪಡ್ಕೊಂಡಿರತ್ವೆ. ಇದರ ಜೊತೆಗೆ ಮುಖ್ಯವಾಗಿರುವ ಇತರೆ ದಾಖಲೆಗಳನ್ನು ಇಟ್ಕೊಳ್ಳೋದಕ್ಕೆ 1 GB storage space ಕೂಡ ಸಿಗತ್ತೆ. ಡಿಜಿಲಾಕರನ್ನು ಮೊಬೈಲ್ ಅಪ್ಲಿಕೇಶನ್ ಹಾಗೂ ವೆಬ್ ಅಪ್ಲಿಕೇಶನ್ ಮೂಲಕ ಬಳಸಬಹುದು.
ಡಿಜಿಲಾಕರ್ ಇನ್ಸ್ಟಾಲ್ ಮಾಡುವ ಪ್ರಕ್ರಿಯೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಡಿಜಿಲಾಕರ್ ಇನ್ಸ್ಟಾಲ್ ಮಾಡಲು ಒಮ್ಮೆ ಪ್ಲೇಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಳಗಡೆ ಕಾಣುವಂಥ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ಮೇಲೆ ಕಾಣುವಂಥ ಸರ್ಚ್ ಆ್ಯಪ್ಸ್ ಆ್ಯಂಡ್ ಗೇಮ್ಸ್ ಮೇಲೆ ಕ್ಲಿಕ್ ಮಾಡಿ. ಡಿಜಿಲಾಕರ್ ಅಂತ ಟೈಪ್ ಮಾಡಿ. ನೀವು ಡಿಜಿಲಾಕರ್ ಅಂತ ಟೈಪು ಕೂಡ ಮಾಡಬಹುದು ಅಥವಾ ಮೈಕನ್ನು ಬಳಸ್ಕೊಂಡು ನಿಮ್ಮ ವಾಯ್ಸ್ ಮೂಲಕ ಕೂಡ ಹುಡುಕಬಹುದು. ಡಿಜಿಲಾಕರ್ ಅಂತ ಟೈಪ್ ಮಾಡುವಾಗ ಪ್ಲೇಸ್ಟೋರ್ ನಿಮಗೆ ಹಲವು ಸಲಹೆಗಳನ್ನ ಕೊಡುತ್ತೆ. ಹಾಗಾಗಿ ಡಿಜಿಲಾಕರ್ ಸರಿಯಾದ ಸ್ಪೆಲ್ಲಿಂಗು ನಿಮಗೆ ಗೊತ್ತಿರಬೇಕು. ಟೈಪ್ ಮಾಡಾದ್ಮೇಲೆ ಕೆಳಗಡೆ ಕಾಣುವಂಥ ಸರ್ಚ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಡಿಜಿಲಾಕರ್ ಮೇಲೆ ನೀಡಿರುವ ಐಕಾನ್ ಬಗ್ಗೆ ನಮಗೆ ಮಾಹಿತಿ ಇರಲಿ. ಮೇಲೆ ಕಾಣುವಂತಹ ಅಪ್ಲಿಕೇಶನ್ ಅದು ಒಂದು ಸ್ಪಾನ್ಸರ್ಡ್, ಅಂದರೆ ಜಾಹೀರಾತು ಆಗಿರುತ್ತೆ. ಇಲ್ಲಿ ಕೆಳಗಡೆ ಕಾಣುವಂತಹ ಡಿಜಿಲಾಕರ್ ನ್ಯಾಷನಲ್ ಇ ಗವರ್ನೆನ್ಸ್ ಅಂತ ಏನಿದೆಯೋ ಇದು ಸರಿಯಾದ ಅಪ್ಲಿಕೇಶನ್. ಡಿಜಿಲಾಕರ್ ಪಕ್ಕದಲ್ಲಿ ಕೊಟ್ಟಿರುವಂತಹ ಇನ್ಸ್ಟಾಲ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ತದನಂತರ ನಿಮ್ಮ ಇಂಟರ್ನೆಟ್ ಸ್ಪೀಡಿನ ಆಧಾರದ ಮೇಲೆ ಕೆಲವು ನಿಮಿಷಗಳಲ್ಲಿ ಇದು ಇನ್ಸ್ಟಾಲ್ ಆಗುತ್ತೆ. ಡಿಜಿಲಾಕರ್ ಸಂಪೂರ್ಣವಾಗಿ ಇನ್ಸ್ಟಾಲ್ ಆದ ಬಳಿಕ ಪಕ್ಕದಲ್ಲಿ ಕಾಣುವಂತಹ ಓಪನ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕೆಲವು ಭಾಷೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇಂಗ್ಲೀಷ್, ಕನ್ನಡ, ಹಿಂದಿ. ನಿಮಗೆ ಸೂಕ್ತವಾದ ಭಾಷೆನ ಆಯ್ಕೆ ಮಾಡ್ಕೊಳ್ಳಿ. ತದನಂತರ ಕೆಳಗಡೆ ಕಾಣುವಂತಹ ಕಂಟಿನ್ಯೂ ಇನ್ ಇಂಗ್ಲೀಷ್, ಕನ್ನಡ ಆಯ್ಕೆ ಮಾಡಿಕೊಂಡ್ರೆ ಕನ್ನಡದಲ್ಲಿ ನೀವು ಮುಂದುವರಿಬಹುದು. ಸದ್ಯಕ್ಕೆ ನಾನು ಇಂಗ್ಲೀಷಲ್ಲಿ ಮುಂದುವರಿತಾ ಇದ್ದೀನಿ. ಕಂಟಿನ್ಯೂ ಇನ್ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಕೆಲವೊಂದಿಷ್ಟು ಮಾರ್ಗಸೂಚಿಗಳಿದೆ. ಕೆಳಗಡೆ ಕಾಣುವಂತಹ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಮತ್ತು let's go icon ಮೇಲೆ ಕ್ಲಿಕ್ ಮಾಡಿ. ಈಗ ಗೆಟ್ ಸ್ಟಾರ್ಟೆಡ್ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಎರಡು ಬಟನ್ಗಳು ಕಾಣ್ತಿದೆ, ಒಂದು ಸೈನ್ ಇನ್ ಮತ್ತು ಕ್ರಿಯೇಟ್ ಅಕೌಂಟ್. ಸೈನ್ ಇನ್ ಅಂದರೆ ಡಿಜಿಲಾಕರ್ ನೀವು ಆಲ್ರೆಡಿ ಇನ್ಸ್ಟಾಲ್ ಮಾಡಿಕೊಂಡು ಬಳಸ್ತಿದ್ರೆ ಸೈನ್ ಇನ್ ಬಟನ್ ಯೂಸ್ ಮಾಡಬಹುದು. ಮೊದಲನೆಯ ಬಾರಿಗೆ ಡಿಜಿಲಾಕರ್ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಅಕೌಂಟನ್ನು ಕ್ರಿಯೇಟ್ ಮಾಡುವಂಥ ಅಗತ್ಯ ಇರುತ್ತೆ. ಹಾಗಾಗಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಅಕೌಂಟನ್ನು ಕ್ರಿಯೇಟ್ ಮಾಡೋಕ್ಕೆ ಇಲ್ಲಿ ಕೇಳಿರುವಂತಹ ಬೇರೆ ಬೇರೆ ಮಾಹಿತಿಗಳನ್ನು ಆಧಾರ್ ಕಾರ್ಡಲ್ಲಿ ಇರುವಂತಹ ಮಾಹಿತಿನ ನೀಡಿ. ಯಾಕೆ ಅಂತಂದರೆ ಡಿಜಿಲಾಕರಲ್ಲಿ ಸಿಗುವ ಹಲವು ಸೇವೆಗಳು ನಿಮ್ಮ ಆಧಾರ್ ನಂಬರ್ ಅವಲಂಬಿತವಾಗಿರುತ್ತೆ. ಹಾಗಾಗಿ ನೀವು ನೀಡುವಂತಹ ಮಾಹಿತಿ ಮತ್ತು ಫೋನ್ ನಂಬರ್ ಆಧಾರ್ಗೆ ಲಿಂಕ್ ಆಗಿದ್ರೆ ಉತ್ತಮ. ಹೆಸರು ಬರೆದಾದ್ಮೇಲೆ ಡೇಟ್ ಆಫ್ ಬರ್ತ್, ನಂತರ ಜೆಂಡರ್, ನಿಮ್ಮ ಮೊಬೈಲ್ ಸಂಖ್ಯೆ, ಅವಾಗಲೇ ತಿಳಿಸ್ದಂಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ನಂಬರನ್ನು ನೀಡಿ. ಇಮೇಲ್ ID optional ಆಗಿರುತ್ತೆ. ಮತ್ತು 6 ಸಂಖ್ಯೆಯ ಪಿನ್ನನ್ನು ಇಲ್ಲಿ ಕ್ರಿಯೇಟ್ ಮಾಡಬೇಕಾಗತ್ತೆ. ಈಗ ಅಂಕಿಯ ಪಿನ್ನನ್ನು ಸೆಟ್ ಮಾಡಿ. ಅದಾದ ಬಳಿಕ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ನೀಡಿರುವಂಥ ನಂಬರ್ಗೆ ಒಂದು OTP ಬರುತ್ತೆ. OTPನ ಎಂಟ್ರಿ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಆಧಾರ್ ನಂಬರ್ ಕೇಳ್ತಿದೆ, ಆಧಾರ್ ನಂಬರನ್ನು ಎಂಟರ್ ಮಾಡಿ. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.